ವೀಕ್ಷಕರೇ, ಬಹಳ ಅಂದ್ರೆ ಬಹಳ ಇಂಪಾರ್ಟೆಂಟ್ ಅಪ್ಡೇಟ್ ಅನ್ನ ಇಲ್ಲಿ Laxmi hebbalkar ಅವರು ಕೊಟ್ಟಿರುವಂತದ್ದು. ಇಲ್ಲಿ ಸ್ವತಃ Laxmi hebbalkar ಅವರು ಕೊನೆಯದಾಗಿ ಒಂದು ಸ್ಪಷ್ಟನೆಯನ್ನ ಗೃಹಲಕ್ಷ್ಮಿಯಲ್ಲಿ ಕೊಟ್ಟಿರುವಂತದ್ದು ವೀಕ್ಷಕರೇ. ಸೊ ಇದು ಏನ್ ಬ್ಯಾಡ್ ನ್ಯೂಸ್ ಅಂತ ಏನಿಲ್ಲ, ಗುಡ್ ನ್ಯೂಸ್ ಎಲ್ಲರಿಗೂ ಕೂಡ. ಇನ್ನು ಈ ಒಂದು ಗೃಹಲಕ್ಷ್ಮಿ ಏನಿದೆ ಅಲ್ಲ, ಇದು ಸತ್ಯ, ಇದು ನಿತ್ಯ, ಯಾವತ್ತಿಗೂ ಬಂದ್ ಆಗೋದಿಲ್ಲ, ಇದು ಕಂಟಿನ್ಯೂ ಆಗಿನೇ ಇರತ್ತೆ ಅಂತ ಒಂದು ಸ್ಪಷ್ಟನೆಯನ್ನ ಕೊಟ್ಟಿರುವಂತದ್ದು. ಸೊ ಹಾಗಾದ್ರೆ ನಿಮಗೆ ಇಲ್ಲಿ ಮುಖ್ಯವಾಗಿ ಏನು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ ಅಂದ್ರೆ, ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಹಣ ಯಾವಾಗ ಬಿಡುಗಡೆ ಆಗತ್ತೆ, 12 ಹಾಗೂ 13, ಮತ್ತೆ ನಿಮ್ಮ ಖಾತೆಗೆ ಇನ್ನೂವರೆಗೂ ಕೂಡ ಏನು ಯಾಕೆ ಜಮಾ ಆಗಿಲ್ಲ ಅನ್ನುವಂಥದ್ರ ಬಗ್ಗೆ ಮಾಹಿತಿಯನ್ನ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಸೊ ಹಾಗಾದ್ರೆ ನಿಮಗೆ ಇನ್ನೂ ಕೂಡ ಜಮಾ ಆಗಿಲ್ಲಪ್ಪ ಅಂದ್ರೆ ಹಿಂದಿನ ಕಂತುಗಳು ಬರತ್ತಾ ಇಲ್ವಾ ಅನ್ನೋದ್ರ ಬಗ್ಗೆನೂ ಕೂಡ ಕ್ಲಿಯರ್ ಆಗಿ ಕೊಟ್ಟಿದ್ದಾರೆ ಮಾಹಿತಿಯನ್ನ. ಸೊ ನೋಡೋಣ ವೀಕ್ಷಕರ, ಕಂಪ್ಲೀಟ್ ಆಗಿ ನೋಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ದಯವಿಟ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಕ್ಕೆ ಒಂದು ಲೈಕ್ ಕೊಟ್ಬಿಟ್ಟು ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಈಗ ಡೈರೆಕ್ಟ್ ಆಗಿ ಟಾಪಿಕ್ಗೆ ಬಂದ್ಬಿಡ್ತೀನಿ. ಇಲ್ಲಿ ನೋಡಿ ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯ ಬಗ್ಗೆ Laxmi hebbalkar ಅವರು ಲೇಟೆಸ್ಟ್ ಆಗಿ ಒಂದು ಕೊನೆಯದಾಗಿ ಅಪ್ಡೇಟ್ ಅನ್ನ ಕೊಟ್ಟಿರುವಂತದ್ದು. ಸೊ ಮತ್ತೆ ಇನ್ ಯಾವಾಗ ಅಪ್ಡೇಟ್ ಕೊಡ್ತಾರೆ ಗೊತ್ತಿಲ್ಲ, ಆದ್ರೆ ಇಲ್ಲಿ ಕೊಟ್ಟಿರುವಂತದ್ದು ಅಪ್ಡೇಟ್ ಸೊ ತುಂಬಾ ಅಂದ್ರೆ ತುಂಬಾ ಕ್ಲಿಯರಿಟಿ ಆಗಿದೆ. ಇಲ್ಲಿ ನೋಡಿ ವೀಕ್ಷಕರೇ, ನಾನು ಪದೇ ಪದೇ ಕ್ಲಿಯರಿಟಿ ಕೊಡ್ತಾನೆ ಇದ್ದೀನಿ. ಒಂದು ಕೊನೆ ಕ್ಲಿಯರಿಟಿಯನ್ನ ಕೊಡ್ತೀನಿ ಅಂತ ಹೇಳಿದರೆ, ಒಂದು ಗೃಹಲಕ್ಷ್ಮಿ ಇದು ನಿತ್ಯ, ಇದು ಸತ್ಯ, ಇದು ಯಾವತ್ತೂ ಬಂದ್ ಆಗೋದಿಲ್ಲ ಅಂತ ಒಂದು ಸ್ಪಷ್ಟನೆಯನ್ನ ಕೊಟ್ಟಿರುವಂತದ್ದು. ಸೊ ಈಗಾಗಲೇ ಆರ್ಡರ್ ಅನ್ನು ಕೊಟ್ಟಿರ್ತೇವೆ. ಸೊ ಅದರಲ್ಲಿ 3 ತಿಂಗಳಂತ ಇದ್ರೆ 3 ತಿಂಗಳ ಹಣ ಕೂಡ ಬರುತ್ತೆ, 2 ತಿಂಗಳಿದ್ರೆ 2 ತಿಂಗಳ ಹಣ ಬರುತ್ತೆ. ಅಂದ್ರೆ ನೀವು ಕನ್ಫ್ಯೂಸ್ ಆಗಬೇಡಿ. ಇಲ್ಲಿ ಕೇಳಿ, ಈಗ ಹಿಂದಿನ ಕಂತುಗಳು ಯಾವ್ಯಾವ ಬಂದಿಲ್ಲ ನೋಡಿ. ಸೊ ಅದನ್ನೆಲ್ಲನೂ ಕೂಡಿ ಈಗ 3 ಕಂತುಗಳು ಪೆಂಡಿಂಗ್ ಇದಾವಂತ ಅನ್ಕೊಳ್ಳಿ. ಸೊ ಒಂದು 3 ಕಂತುಗಳನ್ನ ಸೇರಿಸಿದ್ರೆ 6,000 ಅಂತ ಹಣ ಆಗತ್ತಲ್ವಾ. ಸೊ ಒಂದು 6,000 ಹಣವನ್ನ ನಾವು ಹಾಕೊಡ್ತೀವಿ. ಒಂದು ವೇಳೆ 2 ಕಂತುಗಳು ಪೆಂಡಿಂಗ್ ಉಳಿದಿದ್ರೆ ನಾವು 2 ಕಂತುಗಳನ್ನ ಕೂಡಿಸಿ ಅಂದ್ರೆ 4,000 ಹಣ ಹಾಕೊಡ್ತೀವಿ ಅಂತ ಒಂದು ಸ್ಪಷ್ಟನೆ ಕೊಟ್ಟಿರುವುದು. ಈಗಾಗಲೇ CM ಅವರ ಗಮನಕ್ಕೆ ನಾವು ತಂದಿದ್ದೀವಿ. ಸೊ ಅವರು ಹಣಕಾಸು ಇಲಾಖೆ ಹತ್ರ ಮಾತನಾಡಿದ್ದಾರೆ. ಸೊ ಅಲ್ಲಿಂದ ಫಂಡ್ ರಿಲೀಸ್ ಆಗೋದಿದೆ ಸೊ ಇನ್ನೆರಡು ದಿನಗಳಲ್ಲಿ ಅಂತ ಒಂದು ಸ್ಪಷ್ಟನೆಯನ್ನು ಕೊಟ್ಟಿರುವಂತದ್ದು. ಮತ್ತೆ ಇದ್ರ ಹಿಂದೆನೇ ಕೂಡ ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ರು Laxmi hebbalkar ಅವರು, ಇನ್ನು ಒಂದು ವಾರದಲ್ಲಿ ಹಣ ಜಮಾ ಮಾಡ್ತೇವಂತ. ಸೊ ಒಂದು CM ಅವರ ಗಮನಕ್ಕೆ ನಾನು ತರೋನಿದ್ದೀನಿ ಅಂತ ಒಂದು ಸ್ಪಷ್ಟನೆಯನ್ನು ಕೊಟ್ಟಿದ್ರು. ಈಗಾಗಲೇ ಒಂದು CM ಅವರ ಹತ್ರನೂ ಕೂಡ ಮಾತುಕತೆ ಆಗಿದೆ. ಸೊ ಇನ್ನೇನು ಹಣಕಾಸು ಇಲಾಖೆ ಹತ್ರ ಒಂದು ಅಮೌಂಟು ರಿಲೀಸ್ ಆಗೋದು ಮಾತ್ರ ಬಾಕಿ ಇರುವಂಥದ್ದು ವೀಕ್ಷಕರೇ. ಸೊ ಈಗಾಗಲೇ 11ನೇ ಕಂತಿನ ಆದರೂ ಕ್ಲಿಯರ್ ಆಗಿದೆ. ಈಗ 12 ಹಾಗೂ 13ನೇ ಕಂತಿನ ಹಣ ಬರಬೇಕಾಗಿದೆ. ಸೊ ಇವೆರಡೂ ಕಂತುಗಳು ಬರುವಂತಹ ಕ್ಷಣದಲ್ಲಿ ಈ ಒಂದು ಸೆಪ್ಟೆಂಬರ್ದು 14ನೇ ಕಂತಿನ ಹಣ ಕೂಡ ಕೊಡಬೇಕಾಗತ್ತೆ, ಹೌದಲ್ವಾ? ಸೊ ಇವೆರಡು ಕಂತುಗಳು ಕ್ಲಿಯರ್ ಆಗುವಂತಹ ಸಂದರ್ಭದಲ್ಲಿ ಸೆಪ್ಟೆಂಬರ್ ಕೂಡ ಮುಗಿದೋಗಿರುತ್ತೆ. ಸೊ ಆ ಒಂದು ಕಂತುಗಳು ಕೂಡ ಬರಬೇಕಾಗತ್ತೆ ಅಂತ ಒಂದು ಈಗಾಗಲೇ ಮಾಹಿತಿಗಳು ಬರ್ತಾ ಇರುವಂತದ್ದು. ಅದೇ ರೀತಿಯಾಗಿ Laxmi hebbalkar ಅವರು ಸ್ವತಃ ಏನು ಮಾಹಿತಿಯನ್ನ ಕೊಟ್ಟಿದ್ದಾರೆ ಅನ್ನುವಂಥದ್ದನ್ನ ಲೈವ್ ಪ್ರೂಫ್ ಆಗಿ ನೀವು ಕ್ಲಿಪ್ ಸಮೇತ ನೋಡ್ಬೇಕಂದ್ರೆ ಸೊ ಈಗ ವಿಡಿಯೋನ ಕೊನೆವರೆಗೂ ನೋಡಿ. ಈಗ ಮೊದಲನೇದಾಗಿ ನೀವು ಕ್ಲಿಪ್ ಅನ್ನ ನೋಡ್ಕೊಂಡ್ ಬಂದ್ಬಿಡಿ, ನಿಮ್ಗೆ ಕ್ಲಿಯರಿಟಿ ಸಿಗುತ್ತೆ.
ಮಹಿಳೆಯರಿಗೆ ಬರ್ತಾ ಇಲ್ಲ, 2 ತಿಂಗಳಿಂದ ಹಾಗೆ ಇದೆ ಅಂತ ಹೇಳಿ ಅದರದ್ದೊಂದು ಕ್ಲಾರಿಟಿ.
ನಾನು ಪದೇ ಪದೇ ಕ್ಲಾರಿಟಿ ಕೊಡ್ತಾ ಇದ್ದೀನಿ. ಒಂದು ಕೊನೆ ಕ್ಲಾರಿಟಿ ಕೊಡ್ತೀನಿ. ಗೃಹಲಕ್ಷ್ಮಿ ಇದು ನಿತ್ಯ, ಇದು ಸತ್ಯ.
ಇದು ಯಾವತ್ತೂ ಬಂದ್ ಆಗೋದಿಲ್ಲ.
ಮೇಡಮ್, ಲಿಂಗಾಯತ ಅಲ್ಪಸಂಖ್ಯಾತರಿಗೂ ಕೂಡ ಸಿಗ್ತಾ ಇಲ್ಲ ಅನ್ನುವಂಥದ್ದು ದೂರಿದೆ.
ಅಮೌಂಟ್ ಬಂದಿಲ್ಲ ಅನ್ನೋದು ಮೇಡಮ್ ಪ್ರಶ್ನೆ.
ಅವರಿಗೆ ಒಂದು ಸಲನೂ ಕೂಡ ಸಿಕ್ಕಿಲ್ಲ.
ನೋಡಿ, ಅವ್ರಿಗೆ ಆರ್ಡರ್ ಕೊಟ್ಟೇ ನಾನೀಗ 3 ತಿಂಗಳಾಯಿತು, ಸರಿನಾ? ಸೊ ಈಗ 2 ತಿಂಗಳದ್ದು ಕೊಟ್ಟಿಲ್ಲ ಅಂತ ತಾವೇ ಹೇಳ್ತಾ ಇದ್ದೀರಾ. ಅವರು ಯಾವಾಗ ನಾವು ಅವ್ರಿಗೆ ಆರ್ಡ್ರ್ ಕಾಪಿ ಕೊಟ್ಟಿದ್ದೀವೋ ಆ ತಿಂಗಳದಿಂದ ಅವ್ರಿಗೆ 2000 ರೂಪಾಯಿ ರಿಸರ್ವ್ ಇರುತ್ತೆ. ನಾವು ಯಾವತ್ತು ಹಾಕ್ತೀವೋ ಅವ್ರಿಗೆ, ಅವರು 2 ತಿಂಗಳಾಗಿದ್ದರೆ 4000 ಹೋಗುತ್ತೆ, 3 ತಿಂಗಳಾಗಿದ್ದರೆ 6000 ಹೋಗುತ್ತೆ.
ಸೊ ಅರಿಯರ್ಸ್ ಜೊತೆ ಹೋಗುತ್ತೆ.
100%. ಇವತ್ತು ಗೃಹಲಕ್ಷ್ಮಿಗೆ 2 ತಿಂಗಳು ದುಡ್ಡು ಹಾಕಿಲ್ಲ ಅಂತಂದರೆ ನೆಕ್ಸ್ಟು ಹೋಗೋದು ಅವ್ರಿಗೆ 4000 ಅಲ್ಲ, 6000 ಹೋಗುತ್ತೆ, 3 ತಿಂಗಳದ್ದು ಹೋಗುತ್ತೆ. ಈ 2000 ಡಿಲೀಟ್ ಮಾಡಿ ಮುಂದೆ ಹೊಸದಂತ ಲೆಕ್ಕ ಇಲ್ಲ. ಇದು ಸತ್ಯ, ಇದು ನಿತ್ಯ.
ನೋಡಿದ್ರಲ್ಲ ವೀಕ್ಷಕರೇ, ಇದು ನಿತ್ಯ ಬರುವಂತಹ ಯೋಜನೆ ಆಗಿರತ್ತೆ. ಸೊ ಪ್ರತಿ ಒಂದು ತಿಂಗಳು ಕೂಡ ಬರ್ತಾ ಇರತ್ತೆ, ಆದ್ರೆ ಒಂದು ಸ್ವಲ್ಪ ಡಿಲೇ ಆಗ್ಬೋದು ಅಷ್ಟೇ. ಆದ್ರೆ ಇವರು ಇರುವವರೆಗೂ ಕೂಡ, ಕಾಂಗ್ರೆಸ್ ಸರ್ಕಾರ ಇರುವವರೆಗೂ ಕೂಡ ಈ ಒಂದು gruha laxmi yojane ಮುಂದುವರ್ಸ್ಕೊಂಡು ಹೋಗ್ತಾರಂತ ಒಂದು ಸ್ಪಷ್ಟನೆಯನ್ನ ಕೊಟ್ಟಿರುವಂತದ್ದು ಇಲ್ಲಿ ಸಚಿವೆ Laxmi hebbalkar ಅವರು. ಸೊ ಹಾಗಾದ್ರೆ ಇದುವರೆಗೂ ಕೂಡ ಹಣ ನಿಮಗೆ ಬರ್ತಾ ಇಲ್ವಲ್ಲ, ಸೊ ಅದ್ರ ಬಗ್ಗೆ ಸ್ಪಷ್ಟನೆ ಕೊಟ್ಟಿಲ್ಲಲ್ವಾ, ನಮಗೆ ಹಣ ಯಾವಾಗ ಬರುತ್ತೆ ಅಂತ ನೀವು ಕೇಳ್ಬೋದು. ಸೊ ಮತ್ತೊಂದು ಒಂದು ಸ್ಪಷ್ಟನೆಯನ್ನ ಕೊಟ್ಟಿರುವಂತದ್ದು ವೀಕ್ಷಕರೇ. ಸೊ ಇನ್ನು ಒಂದು ವಾರದಲ್ಲಿ ಬಿಡುಗಡೆ ಮಾಡ್ತೀವಿ ಅಂತ ಒಂದು Laxmi hebbalkar ಅವರು ಕೊಟ್ಟಿರುವಂಥದ್ದು. ಸೊ ಅದನ್ನ ಕೊಟ್ಬಿಟ್ಟೆ ಈಗಾಗಲೇ 4-5 ದಿನಗಳಾಯ್ತು. ಸೊ ಈಗ ಮತ್ತೆ 2 ದಿನಗಳಲ್ಲಿ ನಿಮ್ಮ ಖಾತೆಗೆ ಹಣ ಬರೋದಿದೆ. ಸೊ ಯಾರು ಕೂಡ ತಲೆ ಕೆಡಿಸ್ಕೊಳ್ಳುವಂತಹ ಅಗತ್ಯವಿಲ್ಲ. ಸೊ ಸ್ವಲ್ಪ ಡಿಲೇ ಆದರೂ ಲೇಟ್ ಆದರೂ ಸಹಿತ ನಿಮ್ಮ ಖಾತೆಗೆ 100% ಹಣ ಜಮಾ ಆಗತ್ತೆ ಅಂತ ಒಂದು ಸ್ಪಷ್ಟನೆಯನ್ನು ಕೊಟ್ಟಿರುವಂಥದ್ದು Laxmi hebbalkar ಅವರು. ಸೊ ಹಾಗಾದ್ರೆ ನಿಮಗೆ ಇನ್ನೊಂದು ಇಂಪಾರ್ಟೆಂಟ್ ಮಾಹಿತಿ ಬಂದಿರುವಂಥದ್ದು, ಲಭ್ಯವಾಗಿರುವಂಥದ್ದು. ಸೊ ಈಗ 6,000 ಅಂದ್ರೆ 3 ತಿಂಗಳದ ಪೆಂಡಿಂಗ್ ಉಳಿದಿದ್ರೆ 6,000 ಹಣ ಬರತ್ತೆ ಅಂತ ಕೊಟ್ಟಿದ್ದಾರೆ. ಇನ್ನು 2 ತಿಂಗಳದ್ದು ಮಾತ್ರ ಬಾಕಿ ಇದ್ರೆ 4,000 ಹಣನೇ ಜಮಾ ಆಗೋದು. ಸೊ ಹಿಂದಿನ ಕಂತುಗಳು ಪೆಂಡಿಂಗ್ ಏನು ಉಳಿದಿರುತ್ತಲ್ಲ, ಸೊ ಅದನ್ನ ತೆಗೆದಾಕ್ಬಿಟ್ಟು ಮುಂದೆ ಕೊಡುವಂತಹ ಹಣವನ್ನ ಕೊಡ್ತಾ ಹೋಗಲ್ಲ. ಸೊ ಹಿಂದೆ ಏನು ಬರಬೇಕಾಗಿತ್ತಲ್ವ ಹಣ, ಅದನ್ನು ಕೂಡ ಸೇರಿಸಿ ಮುಂದೆ ಬರುವಂತಹ ಹಣ ಕೂಡ ಸೇರಿಸಿ ಎಲ್ಲನೂ ಕೂಡ ಒಟ್ಟಿಗೆ ಹಾಕೊಡುವಂತಹ ಕೆಲಸವನ್ನ ಇಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಮಾಡುತ್ತೆ. ಓಕೆನಾ? ಸದ್ಯಕ್ಕೆ ಈಗ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಫಂಡ್ ರಿಲೀಸ್ ಆಗಿಲ್ಲ. ಸೊ ಅದಕ್ಕೋಸ್ಕರ ವೇಟ್ ಮಾಡ್ತಾ ಇರುವಂಥದ್ದು. ಸೊ ಹಾಗಾದ್ರೆ ಈಗ ಬಂದಿರುವಂತಹ ಹಣ ಎಲ್ಲಿಂದ ಅಂತ ನೀವು ಕೇಳ್ಬೋದು. 11ನೇ ಕಂತಿನ ಹಣವನ್ನ ಬಿಡುಗಡೆ ಮಾಡುವಂತಹ ಸಂದರ್ಭದಲ್ಲಿ ಹೆಚ್ಚಿನ ಫಂಡ್ ಅನ್ನ ರಿಲೀಸ್ ಮಾಡಿತ್ತು ಒಂದು ಹಣಕಾಸು ಇಲಾಖೆ. ಸೊ ಅಲ್ಲಿ ಉಳಿದಿರುವಂತಹ ಹಣವನ್ನ ಮತ್ತೆ ಇಲ್ಲಿ ಒಂದು ಗೃಹಲಕ್ಷ್ಮಿ ಯೋಜನೆಯಲ್ಲಿ ಬಹಳಷ್ಟು ಜನರನ್ನ ತೆಗೆದುಹಾಕಲಾಗಿದೆ. BPL ration ಕಾರ್ಡ್ಗಳನ್ನ ಬಹಳಷ್ಟು ಜನರ BPL ration ಕಾರ್ಡ್ಗಳನ್ನ ರದ್ದು ಮಾಡಲಾಗಿದೆ. ಸೊ ಅಂತಹವರ ಎಲ್ಲ ಒಂದು ಅಮೌಂಟ್ಗಳು ಉಳಿದಿರತ್ತೆ ಒಂದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಲ್ಲಿ. ಸೊ ಒಂದು ಉಳಿದಿರುವಂತಹ ಹಣವನ್ನ ಈಗ 12ನೇ ಕಂತಿನ ಹಣಕ್ಕಾಗಿ ಯೂಸ್ ಮಾಡ್ತಾ ಇದ್ದಾರೆ. 12ನೇ ಕಂತಿನಲ್ಲಿರುವಂತಹ ಫಲಾನುಭವಿಗಳಿಗೆ, ಒರಿಜಿನಲ್ ಫಲಾನುಭವಿಗಳಿಗೆ ಹಣವನ್ನ ಕೊಡುತ್ತಾ ಇರುವಂತಹ ಕೆಲಸವನ್ನ ಈಗ ಸಚಿವೆ Laxmi hebbalkar ಅವರು ಮಾಡ್ತಾ ಇರುವಂತದ್ದು. ಒಟ್ಟಾರೆಯಾಗಿ ವೀಕ್ಷಕರೇ, ಈಗ ಕೊನೆಯ ಹಂತಕ್ಕೆ ಬಂದು ತಲುಪಿರುವಂತದ್ದು ಈಗ 12 ಮತ್ತು 13ನೇ ಕಂತಿನ ಹಣ.
ಯಾಕಂದ್ರೆ ಈಗ ಹಣಕಾಸು ಇಲಾಖೆ ಬರೀ ಬಿಡುಗಡೆ ಮಾಡಿದ್ರೆ ಸಾಕು, ಈಗ ಮಹಿಳಾ ಮಕ್ಕಳು ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಸೊ ನಿಮ್ಮೆಲ್ಲರ ಖಾತೆಗೆ ಹಣ ಜಮಾ ಆದಂಗೆನೆ ಅಲ್ಲಿಂದ ಒಂದು DBT ಟ್ರೆಜರಿಗೆ ಪುಷ್ ಮಾಡ್ತಾರೆ. ಸೊ ಅಲ್ಲಿಂದ ಬ್ಯಾಂಕ್ಗಳು ಏನು ಮಾಡ್ತವೆ, ಅಪ್ಡೇಟ್ ಮಾಡ್ಕೋತವೆ. ಸೊ ಎಲ್ಲರ ಖಾತೆಯಲ್ಲಿ ಅಂದ್ರೆ ಒಂದು ಬ್ಯಾಂಕ್ನಲ್ಲಿ ಎಷ್ಟು ಜನರ ಖಾತೆ ಇದೆ, ಇನ್ನೊಂದು ಬ್ಯಾಂಕ್ನಲ್ಲಿ ಎಷ್ಟು ಜನ ಗೃಹಲಕ್ಷ್ಮಿಯರ ಖಾತೆ ಇದೆ, ಈ ರೀತಿಯಾಗಿ ಲೆಕ್ಕಾಚಾರ ಮಾಡಿಕೊಂಡು ಅಲ್ಲಿ ಬೇಕಾಗಿರುವಂತಹ ಹಣವನ್ನು ಅಷ್ಟೊಂದು ಕಲೆಕ್ಟ್ ಮಾಡಿಕೊಂಡು ನಿಮ್ಮೆಲ್ಲರ ಖಾತೆಗೆ ಹಣವನ್ನು ಜಮಾ ಮಾಡುವಂತಹ ಕೆಲಸವನ್ನು ಮಾಡ್ತಾರೆ. ಸೊ ಈ ರೀತಿ ಒಂದು ಅಂತಿಮ ಹಣ ಒಂದು ಹಂತದಲ್ಲಿ ಈಗ ತಲುಪಿರುವಂಥದ್ದು ಗೃಹಲಕ್ಷ್ಮಿ 12 ಹಾಗೂ 13ನೇ ಕಂತಿನ ಹಣ ಒಟ್ಟಿಗೆ ನಿಮ್ಮೆಲ್ಲರ ಖಾತೆಗೆ ಜಮಾ ಆಗತ್ತೆ 4000. ಈ ಒಂದು ಸೆಪ್ಟೆಂಬರ್ ತಿಂಗಳ ಹಣ ಮುಂದೆ ಜಮಾ ಆಗತ್ತೆ ಅಂತ ಒಂದು ಮಾಹಿತಿಯನ್ನು ಬಂದಿರುವಂಥದ್ದು, ಲಭ್ಯವಾಗಿರುವಂಥದ್ದು. ಸೊ ಹಾಗಾದ್ರೆ ವೀಕ್ಷಕರೇ, ಸೊ ನೀವು ವೇಟ್ ಮಾಡಿ ಸಾಕಾಗಿರ್ತಾರೆ. ಈಗಾಗಲೇ ಬಹಳಷ್ಟು ಒಂದು ಕಲಬುರಗಿಯಲ್ಲಿ ಜಿಲ್ಲೆಯವ್ರಿಗೂ ಕೂಡ ಬಹಳಷ್ಟು ಜನರಿಗೆ ಜಮಾ ಆಗಿರುವಂಥದ್ದು. ಸೊ ಅದೇ ರೀತಿಯಾಗಿ ನಿಮಗೆ 11ನೇ ಕಂತಿನ ಹಣ ಹೈಯೆಸ್ಟ್ ನೋಡಿರ್ಬೋದು ನೀವು, ವಿಜಯಪುರ ಜಿಲ್ಲೆಯಲ್ಲಿ ಬಹಳಷ್ಟು ಫಲಾನುಭವಿಗಳಿಗೆ ಜಮಾ ಆಗಿರುವಂಥದ್ದು. ಅದೇ ರೀತಿಯಾಗಿ ಬೆಂಗಳೂರು ನಗರದಲ್ಲಿ ಯಾರಿಗೂ ಕೂಡ ಹೆಚ್ಚಾಗಿ ಜಮಾ ಆಗ್ತಾ ಇಲ್ಲ. ಯಾಕಂದ್ರೆ ಅಲ್ಲಿರುವಂತಹ ಫಲಾನುಭವಿಗಳಿಗೆ ಒಂದು BPL ಹಾಗೂ APL ration card fake ಡಾಕ್ಯುಮೆಂಟ್ಸ್ಗಳಿಂದ ಮಾಡಿಸಿರುವಂತಹ ಕಾರಣಕ್ಕಾಗಿ ಅವ್ರಿಗೆ ಯಾರಿಗೂ ಕೂಡ ಜಮಾ ಆಗಿರುವಂಥದ್ದಿಲ್ಲ. ಸೊ ಅವರೆಲ್ಲರನ್ನೂ ಕೂಡ ತೆಗೆದಾಕ್ಬಿಟ್ಟು ಕೇವಲ ಒರಿಜಿನಲ್ ಫಲಾನುಭವಿಗಳಿಗೆ ಮಾತ್ರ ಹಣ ಹಾಕ್ತಾರೆ. ಆದರೆ ಅಲ್ಲಿ ಹೇಗೆ ಒಂದು ಚೆಕ್ ಮಾಡ್ತಾ ಇದ್ದಾರೆ ಅಂದರೆ, ಈಗ ಒಂದ್ಸಾರಿ ಚೆಕ್ ಮಾಡಿದ್ರೆ ಅಲ್ಲಿ ಇರುವಂತಹ ಎಲ್ಲ ಫಲಾನುಭವಿಗಳನ್ನು ತೆಗೆದಾಕ್ಬಿಟ್ರೆ ಮತ್ತೊಂದು ಸಾರಿ ಚೆಕ್ ಮಾಡ್ಲಿಕ್ಕೆ ಹೋದ್ರೆ ಮತ್ತೆ ಸಿಗ್ತಾರಂತೆ. ಸೊ ಈ ರೀತಿ ಒಂದು ಫೇಕ್ ಡಾಕ್ಯುಮೆಂಟ್ಸ್ಗಳನ್ನು ಹೊಂದಿರುವಂತಹ ಫಲಾನುಭವಿಗಳು ಸಿಗ್ತಾ ಇದ್ದಾರೆ. ಸೊ ಅವರೆಲ್ಲರನ್ನೂ ಕೂಡ ಒಂದು ಸೈಡ್ಗಿಟ್ಟು ತೆಗೆದಾಕಿ ನಿಮಗೆ ಅಮೌಂಟ್ ಹಾಕ್ಲಿಕ್ಕೆ ಒಂದು ಸ್ವಲ್ಪ ಡಿಲೇ ಆಗುತ್ತೆ. ಅದಕ್ಕೂ ಕೂಡ ಒಂದು ಮುಖ್ಯವಾಗಿರುವಂತಹ ಕಾರಣ ಆಗಿರುವಂಥದ್ದು ಇದು ಕೂಡ. ಸೊ ಅದಕ್ಕೆ ಒಂದು ಸ್ವಲ್ಪ ಡಿಲೇ ಆಗ್ತಾ ಇದೆ ಅಂತ ಒಂದು ಸ್ಪಷ್ಟನೆಯನ್ನು ಈಗಾಗಲೇ Laxmi hebbalkar ಅವರು ಕೊಟ್ಟಿರುವಂಥದ್ದು. ಈಗಾಗಲೇ ಒಂದು ತಿಂಗಳು ಬರೀ ಒಂದು ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ನೇ ನಡೆದಿರುವಂಥದ್ದು ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯಲ್ಲಿ, ಓಕೆನಾ. ಸೊ ಈ ರೀತಿ ಪ್ರೊಸೆಸಿಂಗ್ ಮುಖಾಂತರ ಒಂದು ಗೃಹಲಕ್ಷ್ಮಿ ಯೋಜನೆಯ ಹಣ ನಿಮಗೆ ಬರ್ತಾ ಇರುವಂಥದ್ದು. ಸೊ ಇದಿಷ್ಟು ಮಾಹಿತಿ ವೀಕ್ಷಕರ ಲಭ್ಯವಾಗಿತ್ತು, ನಿಮಗೆ ತಿಳಿಸ್ಕೊಡೋಣ ಅಂತ ವಿಡಿಯೋ ಮಾಡಿದ್ದೆ. ಕ್ಲಿಪ್ ಕೂಡ ತೋರಿಸಿದ್ದೀನಿ, ಎಲ್ಲನೂ ಕೂಡ ಕ್ಲಿಯರ್ ಆಗಿ ಅರ್ಥ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡೋಕ್ಕೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಸಿಗೋಣ. ಸೊ ಅಲ್ಲಿ ತನಕ ಬಾಯ್ ಬಾಯ್ ಫ್ರೆಂಡ್ಸ್.